ಹಾಯ್ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇಷ್ಟು ದಿನ ಬರೀ ಬೇರೆ ವಿಡಿಯೋಗೆ ವಾಯ್ಸ್ ಓವರ್ಗಳು ಕೊಡ್ತಾ ಇದ್ದೆ. ಇವತ್ತೊಂದು ಡೈರೆಕ್ಟ್ ಶೂಟ್ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ಒಂದೆರಡು ಸ್ಯಾರಿಗಳಿದೆ ಆಯಿತಾ, ಎರಡಲ್ಲ ಮೂರು ನಾಲ್ಕು ಇದೆ, ಅದನ್ನ ತೋರಿಸೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಸೀರೆ ಅಂದರೆ ತುಂಬ ಇಷ್ಟ, ಯಾರಿಗಿಷ್ಟ ಇಲ್ಲ ಹೇಳಿ. ಅದರಲ್ಲೂ ಎಷ್ಟು ಬಟ್ಟೆ ಇದ್ರೂ ಇಲ್ಲ ಇಲ್ಲ ಅಂತ ಹೇಳೋದನ್ನ ನಾವಂತೂ ಬಿಡೋ. ಅದು ಒಂದು ವಾರ್ಡ್ರೋಬ್ ತುಂಬ ಇರಲಿ, ಯಾವ್ದಾದ್ರು ಫಂಕ್ಷನ್ಗೆ ಹೋಗೋದಕ್ಕೆ ಅಯ್ಯೋ ನಂಗೆ ಬಟ್ಟೆನೇ ಇಲ್ಲ ಅಂತ ಹೇಳಿ ಮನೇಲಿ ಎಷ್ಟು ಜನ ಬೈಸ್ಕೊಳ್ಳೋದಿಲ್ಲ ಅಲ್ವಾ? ನಾನಂತೂ ಬೈಸ್ಕೊತಾನೆ ಇರ್ತೀನಿ. ನನ್ನ ಕೆಟಗರಿಗೆ ಯಾರೆಲ್ಲ ಇದ್ದೀರಾ comment ಮಾಡಿ. ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ ಸಾಲಲ್ಲ ಸಾಲಲ್ಲ. ಆದರೆ ಮಡ್ಚ್ಬೇಕಾದ್ರೆ ಈ ಬಟ್ಟೆನ ಯಾರು ಮಡ್ಚ್ತಾರಪ್ಪ, ಮಡ್ಚಿ ಮಡ್ಚಿ ಸಾಕಾಗುತ್ತೆ ಅಂತೀವಿ. ಅದೇ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನನ್ನ ಹತ್ರ ಒಳ್ಳೆ ಸೀರೆನೇ ಇಲ್ಲ, ನನ್ನ ಹತ್ರ ಒಳ್ಳೆ ಡ್ರೆಸ್ಸೇ ಇಲ್ಲ ಅಂತ ಹೇಳಿ ಜಗಳ ಆಡ್ತಾ ಇರ್ತೀವಲ್ವಾ. ಓಕೆ, selfistick ನೋಡ್ತಾ ಇದ್ದೀರಲ್ವಾ, ಇದು ಸೆಲ್ಫಿ ಸ್ಟಿಕ್ಕು ಆಗುತ್ತೆ, ನಮಗೆ ಟ್ರೈಪೋಡು ಆಗುತ್ತೆ, ಎಲ್ಲ ರೀತಿಲಿ ಯೂಸ್ ಆಗುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ತಗೊಂಡಿರ್ತೀರ, ಯಾರು ತಗೊಂಡಿಲ್ಲ ಅಂದರೆ ನೋಡಿ, ತುಂಬ ಸಖತ್ತಾಗಿದೆ ಮಾತ್ರ. ಮೀಶೋ ಆ್ಯಪಲ್ಲಿ ತಗೊಂಡಿದ್ದು ನೋಡಿ. ವಿಡಿಯೋ ಮಾಡೋರಿಗೆಲ್ಲ ದೊಡ್ಡ ದೊಡ್ಡ ಲೈಟೆಲ್ಲ, ವಿಡಿಯೋ ಲೈಟೇ ಬೇಕಾಗಿಲ್ಲ, ಇಲ್ಲೇ ಇದೆ ಸ್ಮಾಲ್ ಲೈಟ್. ಹಾಗೆ ನನಗಂತೂ ತುಂಬ ಯೂಸ್ ಆಗ್ತಾ ಇದೆ. ನಾನೀಗ ಚಾನಲ್ ಸ್ಟಾರ್ಟ್ ಮಾಡಿ ನಾಲ್ಕೂವರೆ ತಿಂಗಳಾಯಿತು. ಇದು ನಂದು ಎರಡನೇ selfistick. ಫಸ್ಟು ಇದೇ ತರಿಸ್ಕೊಂಡಿದ್ದು, ಪುನಃ ಇವಾಗಲೂ ಇದೇ ತರಿಸ್ಕೊಂಡಿದ್ದೀರು. ಅಂದರೆ ಅದು ಮಕ್ಕಳೇನೋ ಮಾಡಿ ಕಟ್ಟಾಗೋಯ್ತು, ಅದಕ್ಕೆ ಪುನಃ ಇದನ್ನೇ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ, ಕಮ್ಮಿ ರೇಟ್ಗೆ ಇನ್ನೂರ ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿನ ಏನೋ. ಅಂದರೆ ಕ್ಯಾಶ್ ಡೆಲಿವರಿ ಅಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ, ಫೋನ್ಪೇ ಮಾಡಿದರೆ ಒಂದು ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಅಲ್ವಾ. ಹಾಗೆ ನೂರ ಎಂಬತ್ತು ರೂಪಾಯಿನ ಇನ್ನೂರ ಹತ್ತು ಇಪ್ಪತ್ತು ಇರಬೇಕು. ಸಣ್ಣ ರೇಟ್ಗೆ ತುಂಬ ಸಖತ್ತಾಗಿದೆ. ಟ್ರೈಪೋಡೇ ಅವಶ್ಯಕತೆ ಇಲ್ಲ. ನಮಗೆ ಹೈಟ್ ಬೇಕು ಅಂತ ಹೇಳಿದ್ರೆ ಚೇರ್ ಮೇಲೆ ಇಟ್ಕೊಂಡ್ರೆ ಸಾಕು. ಈಗ ಮಾಡಿಬಿಟ್ಟು ಯಾವ್ದಾದ್ರು ಚೇರ್ ಮೇಲೆ ಇಟ್ಕೊಂಡ್ರೆ ಟ್ರೈಪೋಡ್ ಅಷ್ಟೇ ಹೈಟ್ ಬರುತ್ತೆ. ತುಂಬ ಸಖತ್ತಾಗಿದೆ. ನಾನು ಇದನ್ನ ಮೀಶೋ ಆ್ಯಪಲ್ಲಿ ತೊಗೊಂಡೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅನಿಸಿದ್ರೆ ಮೀಶೋ ಆ್ಯಪಲ್ಲಿ ಹೋಗಿ ತಗೊಳ್ಳಿ. ಇದ್ರದ್ದೇ ಲಿಂಕ್ ಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ತಗೊಳ್ಳಿ. ಇರಲಿ, ನಾನೊಂದು ಎರಡು ಮೂರು ಸಿಂಪಲ್ ಸ್ಯಾರಿ ತಗೊಂಡಿದ್ದೀನಿ, ಅದನ್ನು ಇವತ್ತು ತೋರಿಸೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೇನು ಇವಾಗ ಯೂಟ್ಯೂಬ್ ಬ್ಲಾಗರ್ ಅಂತ ಹೇಳಿದ್ಮೇಲೆ ಕೆಲವೊಂದು shopping ಐಟಮ್ಸ್ ಎಲ್ಲ ತೋರಿಸಿ ಒಂದು ವಿಡಿಯೋ ಕಂಟೆಂಟ್ ಹುಡುಕ್ತಾನೆ ಇರಬೇಕು. ಇವತ್ತಿನ ಕಂಟೆಂಟು ನನಗೆ ಸ್ಯಾರಿ ಸ್ಯಾರಿ collection. ಹೇಗಿದೆ ಸ್ಯಾರಿ, ಚೆನ್ನಾಗಿದೆಯಾ? ನನಗೇನೋ ತುಂಬ ಇಷ್ಟ ಆಯಿತು ಅಂತ ಹೇಳಿ ತಗೊಂಡೆ. ಇನ್ನೂ ಸೈಡೆಲ್ಲ ಸ್ಟಿಚ್ ಮಾಡಿಸಿಲ್ಲ.
blue ಕಲರ್. ಇದು ಸೀರೆ ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಇದೇ ಕಲರ್ ಇದೆ, ರೆಡ್ ಬಾರ್ಡರು. ಎಲ್ಲ ಉಲ್ಟಾ ಪಲ್ಟಾ ಆಗಿದೆಯಾ ಅಂತ. ಆ್ಯಕ್ಚುಲಿ ಇದು ಎರಡನೇ ಸರಿ ವಿಡಿಯೋ ಮಾಡ್ತಾ ಇರೋದು. ಆವಾಗಲೇ ಒಂದು ಸರಿ ವಿಡಿಯೋ ಮಾಡಿದ್ನಾ, ಅದು selfistickದಲ್ಲೇ ವಿಡಿಯೋ ಹಾಕಿದೆ ಅಲ್ವಾ, ಮೊಬೈಲ್ನ ಹೆಂಗೆ ಇಟ್ಕೊಂಡು ವಿಡಿಯೋ ಮಾಡಿದ್ದೆ. ಆದರೆ ಬ್ಲಾಗ್ ಹಾಕ್ಬೇಕಾದ್ರೆ ಅದು ಕ್ಲಾರಿಟಿ ಬರಲ್ಲ ಅಂತ ಹೇಳಿ ಆ selfistickದು ಮತ್ತೆ ಹಾಕಿದೆ. ಇವಾಗ ವಿಡಿಯೋ ಮಾಡೋಕ್ಕೆ selfistick ಬೇಕಲ್ವಾ ನನಗೆ ಅಂತ ಹೇಳಿ ಸ್ಯಾರಿನ ಪುನಃ ಮಾಡ್ತಾ ಇದ್ದೀನಿ. ನೋಡಿ ಸ್ಯಾರಿ ಈ ಥರ ಇದೆ. ಹೇಗಿದೆ ಸೀರೆ? ತುಂಬ ಸಿಂಪಲ್. ಇಷ್ಟಂದರೆ ಇಲ್ಲಿ ನೋಡಿ ಇಷ್ಟು ಸ್ಮೂತ್ ಇದೆ ಅಂತ ಹೇಳಿದರೆ ಒಂದು ಸ್ವಲ್ಪನೇ ಇದೆ ಸೀರೆ ಅಂತ ಅನಿಸುತ್ತೆ. ವೇರ್ ಮಾಡ್ಲಿಕ್ಕೆ ಮಾತ್ರ ಸಖತ್ತಾಗಿದೆ. ದೊಡ್ಡ ರೇಟ್ ಏನಲ್ಲ, ಇದ್ರದ್ದು ರೇಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್. ಇದು ಏಳ್ನೂರ ಐವತ್ತು ರೂಪಾಯಿ. ವರ್ತ್ ಇದೆ ಅಂತ ಅನ್ನಿಸ್ತಾ ಇದೆಯಾ? ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನನಗೆ ಈ ಡಿಸೈನ್ ನೋಡಿನೇ ಇಷ್ಟ ಆಯಿತು. ಚೆನ್ನಾಗಿದೆ ಅಲ್ಲ, ಒಂಥರ ಹಳೆ ಕಾಲದ ಪ್ಯಾಟರ್ನ್ ಥರ ಇದೆಯಲ್ಲ. ನನಗೆ ಇದು ಟ್ರೆಂಡ್ ಸ್ಯಾರಿನಾ ಅಥವಾ ಈಗಿನ ಟ್ರೆಂಡಾ old ಟ್ರೆಂಡಾ ಒಂದು ಗೊತ್ತಿಲ್ಲ. ನೋಡಿದೆ ಇಷ್ಟ ಆಯಿತು, ತಗೊಂಡೆ ಅಷ್ಟೇ. ಆಮೇಲೆ ಯಾರಾದರೂ ಹೇಳಿ ಇದು old ಟ್ರೆಂಡಾ ನ್ಯೂ ಟ್ರೆಂಡಾ ಇಲ್ಲ ಡಿಸೈನ್ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆಯಾ ಅಂತ. ಬಾರ್ಡರು ಅಷ್ಟೇ ರೆಡ್ ಬಾರ್ಡರು, ಸ್ವಲ್ಪ ಇಲ್ಲಿ ಗೋಲ್ಡ್ ನೋಡಿ ಈ ಥರ ಗೋಲ್ಡ್ ಇದೆ, ರೆಡ್ ಬಾರ್ಡರು. ರೆಡ್ ಬ್ಲೌಸೆಲ್ಲ ಹಾಕೊಂಡ್ಬಿಟ್ರೆ ಮಸ್ತಾಗಿರುತ್ತೆ, ಸೂಪರ್ ಡೂಪರ್ ಆಗಿರುತ್ತಲ್ಲ. ಓಕೆ, ಅದೇ ಥರ ಇನ್ನೊಂದು ಸ್ಯಾರಿ ಒಂದು, ಇದು ಸಿಂಪಲ್ ಸ್ಯಾರಿ. ನಾನಾಗಲೇ ಹೇಳ್ದೆ ಅಲ್ವಾ, ವಿಡಿಯೋ ಇದು ಎರಡನೇ ಸರಿ ಮಾಡಿರೋದ್ರಿಂದ ಸೀರೆ ಫೋಲ್ಡಿಂಗ್ ಎಲ್ಲ ಹೋಗಿದೆ. ಇದೊಂಥರ ಸಿಂಪಲ್ ಸ್ಯಾರಿ, ಕೊಳೆ ಆದ್ರೂ ಕಾಣಿಸ್ಬಾರ್ದು. ನೋಡಿ ಗ್ರೀನ್ ಬಾರ್ಡರು, ಇದಕ್ಕೆ ಸ್ವಲ್ಪ ಮಾವಿನಕಾಯಿ ಡಿಸೈನ್ ಥರ blue ಕಲರು ಮತ್ತು ಥರ ಸಿಮೆಂಟ್ ಕಲರು ಇದೆಲ್ಲ ಬಂದಿದೆ. ಇಲ್ಲಿಯೂ ನೋಡಿ ಸ್ವಲ್ಪ ಡೈಮಂಡ್ ಶೇಪ್ ಇರೋದೇ ತಗೊಂಡಿದ್ದೀನಿ. ನಿಜ ಅಲ್ಲ, ಎಲ್ಲ ತಂದಿರೋದೆಲ್ಲ ಅದೇ ಆಯ್ತಾ ಅಂತ. ಇದು ಡೈಮಂಡ್ ಶೇಪ್ ಥರ ಇದೆ. ಬ್ಲೌಸ್ ಬಂದು ಈ ಥರ ಇದೆ ಈ ಸೀರೆದು. ಆದರೆ ಇದು ಬ್ಲೌಸ್ ಸ್ಟಿಚ್ ಮಾಡಿಸಲ್ಲ. ನನಗೆ ಈ ಸ್ಯಾರಿಲಿ ಬರೋ ಬ್ಲೌಸ್ಗಳನ್ನ ಅಷ್ಟು ಇಷ್ಟ ಆಗೋದಿಲ್ಲ, ಮಿಸ್ ಮ್ಯಾಚ್ ಮಾಡ್ಕೊಳ್ಳಿಕ್ಕೆ ತುಂಬ ಇಷ್ಟ. ಈ ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡಿಸೋದಿಲ್ಲ. ಇದ್ರದ್ದು ರೇಟ್ ಬಂದು ಎಷ್ಟಿದು, ತ್ರೀ ನೈಂಟಿ ಫೈವ್. ಈ ಸೀರೆ ಬೆಲೆ ಬಂದು ಮುನ್ನೂರ ತೊಂಬತ್ತ ಐದು ರೂಪಾಯಿ. ಚೆನ್ನಾಗಿದೆಯಾ? ಜಾಸ್ತಿ ಆಯಿತು ಅನಿಸುತ್ತಾ? ಜಾಸ್ತಿ ಆದ್ರೂ ಕೊಟ್ಬಿಟ್ಟು ತೊಗೊಂಬಂದಾಯಿತು. ಆದರೆ ಮುನ್ನೂರ ತೊಂಬತ್ತೈದು ಹೇಳಿದರು, ಅಷ್ಟು ಕೊಟ್ಟಿಲ್ಲ ಆಯಿತಾ. ಡಿಸ್ಕೌಂಟ್ ಇರುತ್ತೆ ಅಲ್ವಾ, ನಾವು ಹೆಣ್ಮಕ್ಳು ಬಾರ್ಗೇನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಗೊತ್ತಿದೆಲ್ಲ, ಅಷ್ಟು ಕೊಟ್ಟಿಲ್ಲ. ಅಷ್ಟು ಕೊಟ್ಟಿಲ್ಲ ಅಂತ ಹೇಳಿದರೆ ಮುನ್ನೂರ ಐವತ್ತು ರೂಪಾಯಿ ಅಂತ ಇಸ್ಕೊಂಡ್ರು. ಇದ್ರದ್ದು ರೇಟ್ ಇತ್ತು ಇಲ್ಲೆಲ್ಲೋ ಕಾಣಿಸ್ತಾ ಇಲ್ಲ, ತೆಗ್ದಾಕ್ಬಿಟ್ಟಿದ್ದೀನ ಅಂತ.
ಇದು ಬ್ಲೌಸ್ ಬಂದು ಈ ಥರ ಇದೆ. ಇದನ್ನು ಸ್ಟಿಚ್ ಮಾಡ್ತೀನಿ, ಸ್ವಲ್ಪ ಮಿಸ್ ಮ್ಯಾಚಿಂಗ್ ಥರ ಇದೆಲ್ಲ ಸ್ಟಿಚ್ ಮಾಡಿಸ್ತೀನಿ. ಹೇಗಿದೆ ಅಲ್ಲ, ಚೆನ್ನಾಗಿದೆಲ್ಲ ಇದು ಬ್ಲೌಸು. ನೆಕ್ಸ್ಟು ಸೀರೆ ಬಂದು ಮತ್ತೆ ಮಡ್ಚ್ಕೊಳ್ಳೋಣ, ಇವಾಗ ಮಡ್ಚೋಕ್ಕೆಲ್ಲ ಆಗೋದಿಲ್ಲ. ಇದು ಬಂದು ಇದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಕಲರ್ ಇಲ್ಲ, ನಾನು ಸ್ವಲ್ಪ ಗ್ರೀನ್ ಅಲ್ಲ, ಇನ್ನು ಎಲ್ಲ ಮಿಕ್ಸಿಂಗ್ ಬರುತ್ತಲ್ಲ ಒಂಥರ ಗ್ರೀನ್ ಇದು, ಆ ಥರ ಇದೆ. ಬಾರ್ಡರ್ ಬಂದು ಚಿಕ್ಕ ಬಾರ್ಡರು, ಇದು ಯಾಕೋ ಇಷ್ಟ ಆಯಿತು, ಸಣ್ಣ ಬಾರ್ಡರ್ ಅಂತ ಸ್ವಲ್ಪ ಇಷ್ಟ ಆಯಿತು, ಇದೊಂದು ತಗೊಂಡೆ. ಇದು ಬ್ಲೌಸ್ ಬಂದು ಇದನ್ನು ಸ್ಟಿಚ್ ಮಾಡಿಸ್ಬೋದು, ಸ್ವಲ್ಪ ಮಿಸ್ ಮ್ಯಾಚ್ ಆಗಿರುತ್ತೆ. ಬ್ಲೌಸ್ ಬಂದು ಈ ಥರ ಇದೆ ನೋಡಿ ಕಲರು. ಸೆರ್ಗು ಬಂದ್ಬಿಟ್ಟು ಈ ಥರ ಇದೆ. ಅದೇ ಸೀರೆ ಕಾಣಿಸ್ತಾ ಇದೆಯಾ? ಸೆರಗು ಬಂದು ಈ ಥರ ಇದೆ, ಅಂದರೆ ಬಾರ್ಡ್ರ್ ಚಿಕ್ಕದು ನೋಡಿ, ಬಾರ್ಡರ್ ಚಿಕ್ಕದಿದೆಲ್ಲ. ಚೆನ್ನಾಗಿದೆಯಾ ಇಲ್ವಾ, collection ಇಷ್ಟ ಆಯಿತಾ ಅಂತ comment ಮಾಡಿ. ಇದನ್ನು ಮಡ್ಚೋತಿ ಸಾಕಾಗುತ್ತೆ. ಇದ್ರದ್ದು ರೇಟು ಸಾವಿರದ ನೂರ ತೊಂಬತ್ತ ಐದು ರೂಪಾಯಿ. ಅಂದರೆ ಇದು ಸ್ವಲ್ಪ ಕಮ್ಮಿ ಆದ್ರೂ ನೋಡ್ಲಿಕ್ಕೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಇದು ಅಂದರೆ ಸ್ವಲ್ಪ ಫಂಕ್ಷನ್ಗೆ ಹಾಕೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡೆ. ಇದನ್ನು ಸ್ವಲ್ಪ ಫಂಕ್ಷನ್ಗೆ ಅಂದರೆ ಈ ದಾರೆಗಳಿಗೆಲ್ಲ ಉಡೋಷ್ಟು ಸರಿ ಅನ್ಸೋದಿಲ್ಲ ಅಲ್ವಾ. ಇದು ರೇಟ್ ಬಂದು ಸಾವಿರದ ನೂರ ತೊಂಬತ್ತೈದು ರೂಪಾಯಿ. ಆದರೆ ನಾನು ಕೊಟ್ಟಿದ್ದಕ್ಕೆ ಸಾವಿರ ರೂಪಾಯಿ, ನೂರ ತೊಂಬತ್ತೈದು ಡಿಸ್ಕೌಂಟ್ ಮಾಡಿದ್ರು. ಅವ್ರು ಡಿಸ್ಕೌಂಟ್ ಮಾಡೋದಿಲ್ಲ, ನಾವು ಚರ್ಚೆ ಮಾಡೋದು ಬಿಡೋದಿಲ್ಲ. ಹೇಗಿದೆ ಸ್ಯಾರಿ comment ಬಾಕ್ಸಲ್ಲಿ comment ಹಾಕಿ ಆಯಿತಾ. ಇದೆಲ್ಲ ಬಿದ್ದೋಯ್ತು ಸೀರೆದು. ಇದ್ರದ್ದು ಬಿಲ್ಲಿತ್ತು, ಎಲ್ಲೋಯ್ತು ಗೊತ್ತಿಲ್ಲ. ಲಾಸ್ಟ್ ಬಟ್ not least ನನ್ನ favourite ಸ್ಯಾರಿ ಫ್ರೆಂಡ್ಸ್ ಇದು. ಅಯ್ಯ ಎಲ್ಲ ಬಿಟ್ಟೋಯ್ತಲ್ಲ. ಇದು ನನಗೆ ತುಂಬ ಇಷ್ಟವಾದ ಸೀರೆ. ಆದರೆ ಇದು ಇವಾಗ ತೊಗೊಂಡಿದ್ದೆಲ್ಲ, ಎಲ್ಲ ಹಳೆ ಸೀರೆಗಳು, ಸ್ಟಿಚ್ ಮಾಡಿಸಿರ್ಲಿಲ್ಲ. ಇವತ್ತು ವೀಡಿಯೋ ತೋರಿಸೋಣ ಅಂತ ಹೇಳಿ ತೆಗೆದೆ ಅಷ್ಟೇ. ಆದರೆ ಇನ್ನೂ ಯಾವುದು ವೇರ್ ಮಾಡಿಲ್ಲ. ಇದಕ್ಕೆ ನಾನು ಈ ಥರ ಕುಚ್ಚುಗಳನ್ನ ಹಾಕ್ಸಿದ್ದೀನಿ, ಯಾಕೆಂದರೆ ಫುಲ್ ಇದೇ ಕಲರ್ ಇರೋದ್ರಿಂದ ಸ್ವಲ್ಪ ಲಾಂಗ್ ಲಾಂಗ್ ಕುಚ್ಚನ್ನ ಹಾಕ್ಸಿದ್ದೀನಿ ನೋಡಿ. ಈ ಥರ ಇದೆ ಸೆರಗು. ಏನೂ ಗೊತ್ತಿಲ್ಲ, ತುಂಬ ಇಷ್ಟ ಈ ಸ್ಯಾರಿನ ನನಗೆ. ಹಾಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅಲ್ಲ ಇಷ್ಟೊಂದು ಲೈಟ್ ಆಗಿಲ್ಲ, ಒಂಥರ ಸ್ವಲ್ಪ ಡಾರ್ಕ್ ಆಗಿದೆ ಸ್ಯಾರಿ ಇದು.
ಈ ಸೀರೆ ನನಗೆ ಯಾಕೆ ಇಷ್ಟ ಅಂತ ಹೇಳಿದ್ರೆ, ಇವಾಗ ರೀಸೆಂಟಾಗಿ ಅಂದರೆ ಕಳೆದ ಸರಿ ಆಯ್ತಲ್ವ ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ತಗೊಂಡಿದ್ದ ಸೀರೆ, ದೇವ್ರಿಗೆ ಉಡ್ಸಿದ ಸೀರೆ. ಆದರೆ ನಾನು ಇನ್ನೂ ಇದುವರೆಗೂ ಹಾಕೇ ಇಲ್ಲ ಈ ಸೀರೆನ, ಅವತ್ತಿಂದ ಇಟ್ಕೊಂಡಿದ್ದೀನಿ. ಮೋಸ್ಟ್ಲಿ ಇವತ್ತು ವೀಡಿಯೋ ಮಾಡಾದ್ಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸರಿ ಮದುವೆ ಇದೆ, ಅದಕ್ಕೆ ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ನೋಡಿ ಚೆನ್ನಾಗಿದೆ ಅಲ್ಲ? ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಗೊತ್ತಿಲ್ಲ ಆಯಿತಾ, ಆದರೆ ನನಗೇನೋ ಒಂಥರ ಇಷ್ಟ. ರೇಟು ಇಲ್ಲ ಬಿಡಿ, ಇದ್ರಲ್ಲಂತೂ ಇಲ್ವೇ ಇಲ್ಲ, ಯಾಕೆಂದರೆ ಇದು ಆಲ್ರೆಡಿ ಫಾಲ್ ಎಲ್ಲ ಹಾಕಿ ಆಗಿದೆ. ಇದ್ರ ರೇಟ್ ಬಂದು ಇದು ಮೈಸೂರಲ್ಲಿ ತಗೊಂಡಿದ್ದು. ಇದು ಮೂರು ಬಂದು ನಾವು ವಿರಾಜ್ಪೇಟೆಲ್ಲೇ ತಗೊಂಡಿದ್ದು ಸೀರೆ. ಇದನ್ನು ಮೈಸೂರಲ್ಲಿ ತಗೊಂಡಿದ್ದು. ಇದ್ರ ರೇಟು ಅಂತೂ ಒಂದು ಒಂದು ಸಾವಿರದ ಮುನ್ನೂರು ರೂಪಾಯಿಂದ ಈಚೆನೆ ಅಷ್ಟೇ, ಜಾಸ್ತಿ ಏನಿಲ್ಲ. ಒಂದು ಸಾವಿರದ ಮುನ್ನೂರು ರೂಪಾಯಿಂದ ಈ ಕಡೆನೇ ಇರಬೇಕು ರೇಟು, ಮರ್ತೋಗಿದೆ. ಸಾವಿರದ ಮುನ್ನೂರು ಸಾವಿರದ ಇನ್ನೂರು ಏನೋ. ಇದು ಕಾ ಒಂದು ಸ್ವಲ್ಪ ಕಾಟನ್ ಥರ, ನಂಗೆ ಸ್ವಲ್ಪ ಕಾಟನ್ ಸೀರೆಗಳು ಜಾಸ್ತಿ ಇಷ್ಟ. ಆದರೆ ಕಾಟನ್ ಅಲ್ಲ, ಒಂದು ಸ್ವಲ್ಪ ಕಾಟನ್ ಥರ ಮಿಕ್ಸ್ ಬರುತ್ತಲ್ಲ ಸ್ಯಾರಿ, ಈ ಥರ ಇದೆ ನೋಡಿ. ಕುಚ್ಚು ಬೇರೆ ಥರ ಹಾಕ್ಸ್ಬೋದಿತ್ತಾಯ್ತಾ. ಅಂದರೆ ಕುಚ್ಚುಗಳೆಂತ ಅಂದರೆ ನೀರಿಗೆ ಹಾಕಿದಾಗ ಎಲ್ಲ ಒಂದು ಸ್ವಲ್ಪ ಈ ಥರ ಅದರ ನೂಲುಗಳೆಲ್ಲ ಒಂಥರ ಆಗಿಬಿಡುತ್ತೆ ಅಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಲ್ಲ ದೂರ ದೂರ ಕುಚ್ಚು ಹಾಕ್ಸಿದ್ದೀನಿ. ಇಷ್ಟ ಆಯಿತಾ? ಹ್ಞೂ, ಇದಿಷ್ಟೇ. ಹಾಗೆ ಇದ್ರ ಈ ಸೀರೆದು ಬ್ಲೌಸ್ ಬಂದ್ಬಿಟ್ಟು ಇದು. ಅದೇ ನಾನು ಇದನ್ನ ಸ್ಟಿಚ್ ಮಾಡಿಸಿಲ್ಲ, ಮಾಡಿಸ್ಬೇಕು. ಈ ಸೀರೆಗಂತೂ ಹಾಕ್ಕೊಳ್ಳೋದಿಲ್ಲ, ಯಾಕಂತ ಹೇಳಿದ್ರೆ ನನಗೆ ಮಿಸ್ ಮ್ಯಾಚ್ ಬ್ಲೌಸಿಂಗ್ ತುಂಬ ಇಷ್ಟ, ಅದರದ್ದೇ ಕಾಂಬಿನೇಷನ್ ಹಾಕ್ಲಿಕ್ಕೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಅಂತ ಸ್ಟಿಚ್ ಮಾಡಿಸಿಲ್ಲ. ಇದಕ್ಕೆ ಅಂತ ಸ್ಟಿಚ್ ಮಾಡಿರೋ ಬ್ಲೌಸ್ ಬಂದು ಈ ಕಲರ್ ಇದೆ ನೋಡಿ, ಹೇಗಿದೆ ಕಲರ್ ಕಾಂಬಿನೇಷನ್, ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ. ಇಲ್ಲಿ ನೋಡಿ, ಇದೇ ಬ್ಲೌಸ್ ಹಾಕಿದ್ರೆ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆಯಾ? ಪಿಂಕ್ ಅಲ್ಲ, ಅದಕ್ಕೆ ಇದಕ್ಕೆ ಅಂತ ಈ ಕಲರ್ನ ಸ್ಟಿಚ್ ಮಾಡಿಸಿದ್ದೀನಿ. ಇದು ಯಾವುದೋ ಬೇರೆ ಸೀರೆಗಾಗುತ್ತೆ, ಸ್ಟಿಚ್ ಮಾಡಿ ಇಡಿಸ್ತೀನಿ, ಓಕೆನಾ? ವೀಡಿಯೋ ಆಗ್ತಾ ಇದೆಯಾ? ಹ್ಞೂ, ನಾನು ವೀಡಿಯೋ ಆಗ್ತಾ ಇಲ್ಲ ಅಂದ್ಕೊಂಡು ನೋಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇದು ಎರಡನೇ ಸರಿ ಮಾಡಿರೋ ವೀಡಿಯೋ, ಪುನಃ ಯಾರಪ್ಪ ವೀಡಿಯೋ ಮಾಡೋದು ಅನಿಸುತ್ತೆ. ಅದಕ್ಕೆ ಒಂದ್ಸರಿ ನೋಡಿಕೊಂಡೆ ವೀಡಿಯೋ ಆಗ್ತಾ ಇದೆಯಾ ಅಂತ. ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಯಾವುದು ಇಷ್ಟ ಆಯ್ತು ಈ ಸೀರೆಗೆ, ಈ ಬ್ಲೌಸ್ ಚೆನ್ನಾಗಿದೆಯಾ, ಈ ಬ್ಲೌಸ್ ಚೆನ್ನಾಗಿದೆಯಾ, ಹಾಗೆ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂತ comment ಬಾಕ್ಸಲ್ಲಿ comment ಹಾಕಿ. ಹಾಗೆ ಫ್ರೆಂಡ್ಸ್, ಇನ್ನು ಮುಂದೆ ಬರುವ ಎಲ್ಲ ವೀಡಿಯೋಗಳಿಗೂ ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾನೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಿಮ್ಗೆ ಇಷ್ಟ ಇದ್ದರೆ ಅಲ್ಲ ಅಂದರೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ, ಆಯಿತಾ?
ಹಾಗೆ ಇನ್ನು ಮುಂದೆ ಬರುವ ಎಲ್ಲ ವಿಡಿಯೋಗಳಿಗೂ ನೀವು ಸಪೋರ್ಟ್ ಮಾಡಿ, comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Take care, bye bye.